ದೆಹಲಿಯ ಕೆಂಪು ಕೋಟೆಯ ಬಳಿ ಉಗ್ರರು ನಡೆಸಿದ್ದ ಆತ್ಮಹತ್ಯಾ ದಾಳಿ ಖಂಡಿಸಿ ಜಮಖಂಡಿ ನಗರದ ಸುವರ್ಣ ಚಿತ್ರಮಂದಿರದ ಹತ್ತಿರ ಹಿಂದೂಪರ ಸಂಘಟನೆಯ ಪದಾಧಿಕಾರಿಗಳು ಶ್ರದ್ಧಾಂಜಲಿ ಸಭೆ, ಮೌನಾಚರಣೆ ನಡೆಸಿದ್ದಾರೆ. ಪಾಕಿಸ್ತಾನ ಪ್ರಚೋದಿತ ಉಗ್ರರು ದೇಶದಲ್ಲಿ ವಿಧ್ವಂಸಕ ಕೃತ್ಯ ನಡೆಸಲು ಸಂಚು ರೂಪಿಸಿ ಅಮಾಯಕ ಜನರನ್ನು ಹತ್ಯೆ ಮಾಡಿ ವಿಕೃತಿ ಮೆರೆಯುತ್ತಿರುವುದನ್ನು ಖಂಡಿಸಲಾಯಿತು. ಮುಖಂಡರಾದ ಉಮೇಶ್ ಸಿದ್ದರೆಡ್ಡಿ, ರಾಕೇಶ್ ಲಾಡ್, ಉಮೇಶ್ ಆಲ್ಮೇಲ್ಕರ್ ಮತ್ತು ಡಾಕ್ಟರ್ ಅಜಯ್ ಕುಲಕರ್ಣಿ, ಗಣೇಶ್ ಶಿರಗನ್ನವರ್, ರಾಜು ಕಡ್ಕೋಳ್, ಪ್ರದೀಪ್ ಮೆಟಗೂಡ್, ಕುಮಾರ್ ಹವಾಲ್ದಾರ್ ಮುಂತಾದವರು ಮಾತನಾಡಿದ್ದು, ವೈದ್ಯರಾಗಿದ್ದವರು ವಿಧ್ವಂಸಕ ಕೃತ್ಯದಲ್ಲಿ ಭಾಗವಹಿಸಿದ್ದ ಘಟನೆಯನ್ನು ಅವಲೋಕಿಸಿದರೆ ಕಟ್ಟರವಾದಿಗಳು ಹಿಂದೂಗಳ ಹತ್ಯೆಗೆ ಯಾವಾಗಲೂ ಸಂಚು ರೂಪಿಸಿರುತ್ತಾರೆ ಎಂಬುದು ಬಹಳ ಸ್ಪಷ್ಟವಾಗಿ ಅರ್ಥವಾಗುತ್ತದೆ. ಇದರಿಂದ ಹಿಂದೂ ಸಮಾಜ ಎಚ್ಚರಿಕೆಯಿಂದ ಇರಬೇಕು. ಅಪರಿಚಿತ ವ್ಯಕ್ತಿಗಳು, ಪೋಸ್ಟರ್ಗಳು ಕಂಡು ಬಂದಲ್ಲಿ ಕೂಡಲೇ ಪೊಲೀಸರಿಗೆ ಮಾಹಿತಿ ನೀಡಬೇಕು. ಅಷ್ಟೇ ಅಲ್ಲದೆ ಸಮಾಜದಲ್ಲಿ ಒಗ್ಗಟ್ಟು, ಜಾಗೃತರಾಗಿ ಭಯೋತ್ಪಾದಕರ ವಿರುದ್ಧ ಸಮರ ಸಾರಬೇಕಾದ ಅನಿವಾರ್ಯತೆ ಇದೆ ಎಂದು ಹೇಳಿದರು. ಪ್ರಧಾನಿ ನರೇಂದ್ರ ಮೋದಿ ಅವರು ಸರ್ಕಾರ ಉಗ್ರರನ್ನ ಮಟ್ಟ ಹಾಕಿ ತಕ್ಕ ಪಾಠ ಕಲಿಸುತ್ತಾರೆ ಎಂಬ ನಂಬಿಕೆ ನಮಗಿದ್ದು, ಸರ್ಕಾರದ ಮೇಲೆ ಭಾರ ಹಾಕಿ ನಿದ್ರಾವಸ್ಥೆಯಲ್ಲಿರುವುದಕ್ಕಿಂತ ಸಮಾಜಘಾತುಕ ಶಕ್ತಿಗಳ ವಿರುದ್ಧ ಒಂದಾಗಬೇಕೆಂದು ಹೇಳಿದ್ದಾರೆ. ಹಿಂದೂಪರ ಸಂಘಟನೆಗಳ ಅನೇಕ ಕಾರ್ಯಕರ್ತರು ಮತ್ತು ಮುಖಂಡರು ಶ್ರದ್ಧಾಂಜಲಿ ಸಭೆಯಲ್ಲಿ ಭಾಗಿಯಾಗಿದ್ದರು. Bureau report Kalyanappa S Bangi, D D nine news Kannada, Jamkhandi.
Statement ಕೊಡ ಕೊಡಾಕತ್ತಾರಂದ್ರ ಇಲೆಕ್ಷನ್ ಸಂಬಂಧ ಇದು ಯಾರೋ ಮಾಡಿಸಿರ್ಬೋದು. ಹಿಂದಿನ ದಿನಾನೇ ಸ್ಫೋಟ ಆಯಿತು, ಅದನ್ನು ಖಂಡನೆ ಮಾಡಕ್ಕೆ ಯಾರೂ ತಯಾರಿಲ್ಲ. ಕೆಲವೊಂದು ಪಕ್ಷದ ನಾಯಕರು ವಿದೇಶಕ್ಕೆ ಪ್ರವಾಸ ಮಾಡ್ತಾರ. ಕಳೆದ ತಿಂಗಳ ದಕ್ಷಿಣ ಅಮೆರಿಕಾದಾಗ ಕೆಲವೊಬ್ಬ ನಾಯಕ ಪ್ರವಾಸ ಮಾಡಿ ಅಲ್ಲಿ ಎಂತೆಂಥವ್ರ ಜೊತೆ ಸಂಪರ್ಕ ಮಾಡಿ ಭೇಟಿ ಆಗ್ತಾರಂದ್ರ ಅವರೆಲ್ಲ ಭಾರತ ವಿರೋಧಿಗಳನ್ನ ಭೇಟಿಯಾಗಿ ಬಂದ ಒಬ್ಬ, ಇನ್ನೊಬ್ಬ ಪಿತ್ರೋಡ ತದನ್ ಶ್ಯಾಮ್ ಪಿತ್ರೋಡ ಅಂತ ಹೇಳಿ ಅವರೆಲ್ಲ ವಿದೇಶ ಒಳಗೆ ಕುಳಿತು ಯಾರು ಭಾರತದ ವಿರೋಧಿಗಳದಾರ, ಯಾರು ಭಾರತದ ವಿರುದ್ಧ ನಿರಂತರ ವಿಷ ಕಾರ್ತಾ ಇದಾರ ಅಂಥವ್ರ ಜೊತೆ ಸಂಪರ್ಕ ಇರುವಂತದ್ದು, ಅಂಥವ್ರ ಜೊತೆ ಫೋಟೋ ಇರುವಂತ ಬರ್ತಾ ಇದ್ದಾವೆ. ಅದಕ್ಕೆ ನಾಗರಿಕ ಸಮಾಜ ಎಚ್ಚರಿಕೆವಾಗಿರ್ಬೇಕು. ನಾವು ಎಲ್ಲರೂ ಒಗ್ಗಟ್ಟಾಗಿ ದೇಶದ ಮೂಲೆ ಮೂಲೆಯಲ್ಲಿ ಡಾಕ್ಟರ್, ಇಂಜಿನಿಯರ್, ಪ್ರೊಫೆಸರ್ ಈ ವೇಷದಲ್ಲಿ ಯಾರ್ಯಾರು ದೇಶದಲ್ಲಿ ಓಡಾಡ್ತಾ ಇದ್ದಾರೆ ಅಂಥವ್ರ ಬಗ್ಗೆ ನಾವು ಗಮನ ಇಟ್ಟು ಭದ್ರತಾ ಪಡೆಗಳಿಗೆ ತಿಳಿಸಬೇಕಾಗಿತ್ತು. ನಾವು ಇಲ್ಲೆಲ್ಲ ಇಲ್ಲಿ ಶ್ರದ್ಧಾಂಜಲಿ ಸಭೆಗೆ ಸೇರಕತ್ತೇವಿ.
ಆತ್ಮೀಯರೇ, ಸ್ಫೋಟ ಆದ ಕೆಲವೇ ಗಂಟೆ ಒಳಗಾಗಿ ಯಾವ ಸ್ಫೋಟದ ಹಿಂದೆ ಇರ್ತಕ್ಕಂಥ ಕುತಂತ್ರಿಗಳ ಸೆರೆ ಹಿಡಿತಕ್ಕಂಥ ಕಾರ್ಯವೂ ಆಗಿದೆ. ಆ ಸ್ಫೋಟದೊಳಗ ಸ್ಥಳದಲ್ಲೇ ಒಂಬತ್ತು ಜನ ಸತ್ರೆ, ಆಸ್ಪತ್ರೆಯಲ್ಲಿ ಮೂರು ಜನ ಅತಿ ತೀವ್ರ ಗಾಯದಿಂದ ಸಾವನ್ನಪ್ಪಿರ್ತಕ್ಕಂಥದ್ದು. ಒಟ್ಟು ಹನ್ನೆರಡು ಜನ ಆ ಒಂದು ಸ್ಫೋಟದೊಳಗ ಸಾವನ್ನಪ್ಪಿದ್ದಾರೆ. ಆ ಸ್ಫೋಟಕ ಹೆಂಗಿತ್ತಪ್ಪ ಅಂತಂದ್ರ, ಪಕ್ಕದಲ್ಲಿರ್ತಕ್ಕಂಥ ವಾಹನಗಳು ಎಷ್ಟೋ ಅರ್ಧ ಕಿಲೋಮೀಟರ್ ಅಂತರದಲ್ಲಿರ್ತಕ್ಕಂತಹ ವಾಹನಗಳು ಗದರಿಸ್ತಿದ್ವು. ಅಂತ ಅಷ್ಟು ದೊಡ್ಡ ಪ್ರಮಾಣದ ಸ್ಫೋಟ ಆಯಿತು. ಬಂಧಿಸಿರ್ತಕ್ಕಂಥ ಮೂರು ಜನ ವ್ಯಕ್ತಿ ಒಳಗ ಇಬ್ರು ಗಂಡ್ಮಕ್ಳಾದ್ರ ಒಬ್ಬ ಹೆಣ್ಮಗಳು. ಆ ತಾಯಿ ಪುಣ್ಯಾದ್ಗಿತ್ತಿ ವೈದ್ಯ ಎದೆಗ ವೈದ್ಯೋ ನಾರಾಯಣ ಹರಿ ಅಂತೇಳಿ ನಾವು ಯಾವ ವೈದ್ಯನನ್ನ ದೇವತಾ ರೂಪದೊಳಗೆ ಕಾಣ್ತೀವೋ ಆ ಪವಿತ್ರವಾದ ಕಾರ್ಯದೊಳಗಿರ್ತಕ್ಕಂಥ ಹೆಣ್ಮಗಳು ದೇಶವನ್ನ ಯಾವ ಭಾರತ ದೇಶದೊಳಗೆ ಸಾವಿರ ದೇವರ ಪೂಜೆ ನೆಲವಿದು ಪಾವನ ಭೂಮಿಯು ಭಾರತೀಯು ಅಂತೇಳಿ ಕರೆದು ಜಾತಿ ಮತ ಪಂಥ ಭೇದ ಭಾವ ಮರೆತು ಸಾಮರಸ್ಯ ಸೌಹಾರ್ದದಿಂದ ಬದುಕಿ ಬಾಳ್ತಕ್ಕಂಥ ದೇಶದೊಳಗ ಈ ದೇಶದ ಸೌಂದರ್ಯವನ್ನ, ಈ ದೇಶದ ಭಾತೃತ್ವವನ್ನ, ಈ ದೇಶದ ಏಕತೆಯನ್ನ ಹಾಳು ಮಾಡುವುದರ ಸಲುವಾಗಿ ಸ್ಫೋಟಕವನ್ನು ಮಾಡಬೇಕು ಅಂತಕ್ಕಂಥ ಹೇಳಿಕೆ ಬಂಧಿಸಿದ ಕೆಲವೇ ಕ್ಷಣಕ್ಕೆ ವಿಚಾರಣೆ ಮಾಡಿದಂತ ಸಂದರ್ಭದೊಳಗ ಆ ಹೆಣ್ಮಗಳು ಕೊಟ್ಟಿರ್ತಕ್ಕಂಥ ಹೇಳಿಕೆ ಏನಪ್ಪಾ ಅಂತಂದ್ರೆ, ಕೇವಲ ನಮಗೆ ದೆಹಲಿಯ ಕೆಂಪು ಕೋಟೆ ಮುಂಭಾಗ, ಮೆಟ್ರೋ ಮುಂಭಾಗದಲ್ಲಿ ಬಾಂಬ್ ಸ್ಫೋಟವನ್ನು ಮಾಡಬೇಕು ಅಂತಕ್ಕಂಥದ್ದು ಅಟ್ಟ ಉದ್ದೇಶವಿಲ್ಲ, ಭಾರತದ ದೇಶದ ತುಂಬೆಲ್ಲ ಸ್ಫೋಟ ಮಾಡಬೇಕು ಅಂತಕ್ಕಂಥ ಉದ್ದೇಶ ಇತ್ತು ಅಂತ ಉಗ್ರವಾದದ ಹೇಳಿಕೆಯನ್ನ ಆ ಪೊಲೀಸರು ಮುಂದೆ ಬಿಚ್ಚಿಟ್ಟಾರಪ್ಪ ಅಂತಂದ್ರೆ ಅವ್ರ ಕುತಂತ್ರ ಎಷ್ಟು ದೊಡ್ಡದಿತ್ತು ಅಂತೇಳಿ. ಇದು ನಾನು ಮಾತನಾಡಬೇಕಾದ್ರೆ ಹೇಳಿದ ಹಾಗೆ ಸಾವಿರ ದೇವರ ಪೂಜೆ ನೆಲವಿದು ಪಾವನ ಭೂಮಿ ಭಾರತ ಅನ್ನೋದು ಸುಮ್ಮನೆ ಅಲ್ಲ. ಅದು ಯಾವ ದೇವಾನು ದೇವತೆಗಳಿಗೆ ಪೂಜೆ ಪುನಸ್ಕಾರವನ್ನು ಮಾಡ್ತೀವೋ ಆ ದೇವಾನು ದೇವತೆಗಳೇ ನಮ್ಮ ರಕ್ಷಣೆ ಹೆಂಗ್ ಮಾಡಿದಪ್ಪ ಅಂತಂದ್ರೆ ದೊಡ್ಡ ಪ್ರಮಾಣ ಆಗ್ತಕ್ಕಂಥ ಘಟನೆ ಸಣ್ಣ ಪ್ರಮಾಣದೊಳಗೆ ತೋರಿಸಿಕೊಟ್ಟವ. ಇನ್ನು ಮುಂದೆ ನಾವು ಎಚ್ಚೆತ್ಕೊಳ್ತಕ್ಕಂಥದ್ದು ಬಹಳ ಅವಶ್ಯ ಅದ. ಯಾಕಪ್ಪ ಅಂತಂದ್ರೆ ವೈಟ್ ಕಲರ್ I twenty ಕಾರಿನೊಳಗೆ ಬಂದಿರತಕ್ಕಂತಹ ಆ ಸ್ಫೋಟಕ ಎಲ್ಲಿಂದ ಬಂತು, ಹೇಗೆ ಬಂತು ಅಂತೇಳಿ ಸಂಗ್ರಹ ಭಾಗವನ್ನು ನೋಡಿದಾಗ ಆ ಸಂಗ್ರಹದ ಪ್ರಮಾಣ ನೋಡಿದ್ರೆ ಅಲ್ಲಿ ಹೇಳ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ, ಇಡೀ ಭಾರತದೊಳಗೆ ಎಲ್ಲೆಲ್ಲಿ ಪವಿತ್ರ ಧಾರ್ಮಿಕ ಕ್ಷೇತ್ರಗಳದಾವು, ಎಲ್ಲೆಲ್ಲಿ ಭಾತೃತ್ವ ನೆಲೆನಿಂತದೋ ಆ ಎಲ್ಲಾ ಭಾಗಗಳನ್ನು ಧ್ವಂಸ ಮಾಡಬೇಕು ಅಂತಕ್ಕಂಥ, ಸ್ಫೋಟ ಮಾಡಬೇಕು ಅಂತಕ್ಕಂಥ ವಿಚಾರ ಅವ್ರದಿತ್ತು ಅಂತಕ್ಕಂಥ ಹೇಳಿಕೆ ಅದ. ಹಾಗಾಗಿ ಬಹಳ ಏನು ಮಾತನಾಡೋದಕ್ಕೆ ಹೋಗೋದಿಲ್ಲ. ಎಲ್ಲರೂ.
इसलिए
ವೈದ್ಯೋ ನಾರಾಯಣ ಹರಿ ಅಂತ ಹೇಳಕ್ ಹೋಗಿವು ನಾವು. ಆದ್ರೆ ಈಗ ನಾರಾಯಣ ಶಬ್ದ ತೆಗೆದು ಯಮ ಹಚ್ಚುವಂತ ಸ್ಥಿತಿ ಬಂದಿದ್ ನಾವು. ಯಾಕಂದ್ರೆ ವೈದ್ಯ ಅನ್ನುವಂಥ ವೈದ್ಯಕೀಯ ಕ್ಷೇತ್ರಕ್ಕನೇ ಮಸಿಯಲ್ಲಿ ಬೆಳೆಯುವಂತಹ ಕೆಲಸ ಅಲ್ಲಿರುವಂಥವ್ರು ಬಹಳಷ್ಟು ಜನ ಮಾಡ್ಯಾರ. ಸುಮಾರು ಹದಿಮೂರು ನೂರು ಜನರಿಗೆ ಅದು ಸಂಬಂಧಪಟ್ಟದ್ದಂದ್ರ ಎಷ್ಟು ಘೋರ ಇದೆ, ಅದರ ಹಿಂದೆ ಎಂಥ ಷಡ್ಯಂತ್ರ ಇದೆ ಅನ್ನುವಂಥದ್ದನ್ನ ನಾವು ಚಿಂತನೆ ಮಾಡ್ಬೇಕು. ಬರೀ ನಮ್ಮ ದೇಶದವ್ರು ಅಷ್ಟೇ ಅಲ್ಲ, ಬೇರೆ ದೇಶದವರು ಇದ್ರೊಳಗೆ ಸೇರ್ಕೊಂಡಾರ ಅನ್ನೋದು ಅಂದ್ರೆ ಏನ್ ತಪ್ಪಾಗ್ಲಿಕ್ಕಿಲ್ಲ. ಚೀನಾ ಇರ್ಬೋದು, ಪಾಕಿಸ್ತಾನ ಇರ್ಬೋದು, ಅಥವಾ ದೊಡ್ಡನ್ನ ಅನಿಸ್ಕೊಂಡಂತ ದೊಡ್ಡ ಅಮೇರಿಕಾನೂ ಇದ್ರೊಳಗೆ ಇರ್ಬೋದು. ಆದ್ರೆ ಆ ಶಂಕಿತ ಏನದಾರ ಅನ್ನೋದು ಸ್ಪಷ್ಟ ಬಂದಾಗ ನಾ ಹೇಳಿದ್ದಕ್ಕೆ ಬಹುತೇಕ ಉತ್ತರ ಸಿಗ್ಬೋದು. ಯಾಕಂದ್ರೆ ಅವರೆಲ್ಲರೂ ಕೂಡ ಯಾವ ರೀತಿ ಹಿಂದೆ ಮಸಲತ್ ನಡೆಸ್ತಾರ ಅನ್ನುವಂಥದ್ದು ನಮ್ಗೆ ಗೊತ್ತಿಲ್ಲ. ಅದನ್ನ ಚೆನ್ನಾಗಿ ತೆಗೆಯುವಂತ ಕೆಲಸ ನಮ್ಮ ಸರ್ಕಾರ ಮಾಡ್ತದೆ, ಜವಾಬ್ದಾರಿ ಇದೆ ಅನ್ನುವಂಥದ್ದನ್ನು ಕೂಡ ಪ್ರಧಾನಿಗಳು ಹೇಳ್ಯಾರ. ಆದ್ರೆ ನಮ್ಮಲ್ಲಿ ಅಲ್ಲಿರುವಂತಹ ಒಬ್ಬ ಮಹಿಳೆ ಡಾಕ್ಟರ್ ಡಾಕ್ಟರ್ ಮಹಿಳೆ, ಆಕ್ಚುಲಿ ಇಸ್ಲಾಂ ಧರ್ಮದ ಒಬ್ಬ ಡಾಕ್ಟರು. ಅದಕ್ಕೆ ನಾವು ಶ್ರದ್ಧಾಂಜಲಿ ಶ್ರದ್ಧಾಂಜಲಿ ನಾವು ಅಷ್ಟೇ ಸೇರಿ ಮಾಡೋದಷ್ಟೇ ಅಲ್ಲದೆ ಇದ್ರ ಜೊತೆ ನಮ್ಮ ಕಡ್ಕೊಳ್ಳೋರೊಬ್ರು ಅದಾರ, ಇನ್ನುಳಿದ ಇಸ್ಲಾಂ ಮತದ ಬಾಂಧವರು ಇದ್ರೊಳಗೆ ಸೇರಿದ್ರೆ ತುಂಬಾ ಚೆನ್ನಾಗಿರ್ತದೆ. ಯಾಕಂದ್ರೆ ಅವ್ರ ಮೇಲಿನ ಅಷ್ಟೇ ಗೂಬೆ ಕೊಡಿಸುವಂತ ಕೆಲಸ ಆಗಬಾರದು. ಅದ್ರೊಳಗ ಇರುವಂತಹ ಡಾಕ್ಟರ್ಸ್ ಅಂದ್ರೆ ಎಲ್ಲರೂ ಕೂಡ ಇದಾರೆ ಅದ್ರೊಳಗ. ಅದಕ್ಕೆ ಅವರು ಕೂಡ ಈ ಒಂದು ಶ್ರದ್ಧಾಂಜಲಿ ಸಭೆಯೊಳಗೆ ಭಾಗವಹಿಸಿದ್ರೆ ಚೆನ್ನಾಗಿರ್ತದೆ ಅನ್ನುವಂಥದ್ದು ನನ್ನ ಭಾವನೆ ಅಷ್ಟೇ. ಹಾಗಾಗಿ ಯಾರು ಉಗ್ರದಾರೋ, ಯಾರು ಈ ಷಡ್ಯಂತ್ರ ನಡೆಸಿ ಸೂಕ್ಷ್ಮವಾಗಿ ನಮ್ಮ ನಮ್ಮ ಕೈಲಿಂದ ಮಾಡ್ಸಕ್ಕಂತ ಬಹಳ ಚಂದ ಪ್ಲಾನ್ ಹಾಕಿ ಮಾಡ್ಯಾರೋ ಅದನ್ನೆಲ್ಲ ಹೊರಗೆ ತೆಗೆಯುವಂಥದ್ದಾಗಬೇಕು. ಸತ್ತವರ ಆತ್ಮಕ್ಕೆ ಶಾಂತಿ ಕೋರುವುದು ಇದನ್ನ ಮಾಡುದು ಅಂತ ನಮ್ದು ಬರೀ ನೀತಿ ಪಾಠ ಹೇಳ್ತಾ ನಿಲ್ಲುವುದಲ್ಲ. ಅದಲ್ಲದೆ ಬರೇ ನಾವು ಶ್ರದ್ಧಾಂಜಲಿ ಅರ್ಪಿಸೋದು ಇಲ್ಲ ನಿಂತ ಹತ್ತು ನಿಮಿಷ ಮಾತಾಡಿ ಹೋದ್ರೆ ಅದ್ರ ಕೆಲಸ ಮುಗಿಲಿಲ್ಲ. ಸಾಮಾನ್ಯವಾಗಿ ಎಲ್ಲ ನಾಗರಿಕನಿಗೂ ಆಗಲಿ ಆಗಿರುವಂತಹ ಒಂದು ಘಟನೆಯ ಜವಾಬ್ದಾರಿ ಹೊರುವಂತ ಕೆಲಸ ಇರಬೇಕು. ಜವಾಬ್ದಾರಿಯುತವಾದಂತಹ ನಾಗರಿಕರು ನಾವಿರುವ ಕಾರಣಕ್ಕೆ ಆ ಷಡ್ಯಂತ್ರ ಏನಿದೆ ಅನ್ನುವಂಥ ಭೇದಿಸುವಲ್ಲಿ ನಮ್ಮಲ್ಲಿ ಕೂಡ ಅಂತದ್ದು ನಡೀತಿರ್ತದೆ. ಸೂಕ್ಷ್ಮವಾಗಿ ಅದನ್ನು ಗಮನಿಸುವಂತ ಕೆಲಸ ಆಗ್ಬೇಕನ್ನುವಂತಹದ್ದನ್ನ ಚಿಂತನೆಯನ್ನು ಹೇಳಿ.
ಜನ ಬಂಧುಗಳು ಎಲ್ಲರೂ ಸೇರಿದ್ದೀವಿ, ಯುವಕರು ಸೇರಿದ್ದೀವಿ. ಆತ್ಮೀಯರೇ, ತಮ್ಮೆಲ್ಲರಿಗೂ ಗೊತ್ತು ಈ ಉಗ್ರರು ತಮ್ಮ ಉಪಟಳವನ್ನು ಎಷ್ಟು ನಡೆಸ್ತಾ ಇದಾರ ನಮ್ಮ ಭಾರತ ಒಳಗಂತೇಳಿ. ಈ ಜಿಹಾದಿ ಮನಸ್ಥಿತಿ ಇರುವಂತ ನಮ್ಮ ದೇಶದ ಅನ್ನ ಉಂಡು, ನಮ್ಮ ದೇಶದ ಗಾಳಿ, ನಮ್ಮ ದೇಶದ ಒಂದು ಇಲ್ಲಿಯೇ ಬೆಳೆದು ಇಲ್ಲಿಯೇ ನೀರನ್ನು ಕುಡಿದು ನಮ್ಮ ಮೇಲೆ ದಾಳಿ ನಡೆಸ್ತಾ ಇರುವಂತಹ ಉಗ್ರರು ಮೊನ್ನೆ ಕಳೆದ ಬಾರಿ ನಮಗೆ ಗೊತ್ತು, ಕಾಶ್ಮೀರದಲ್ಲಿ ಕೂಡ ಇದೇ ರೀತಿ ಪ್ರವಾಸಿ ತಾಣದಲ್ಲಿ ನಮ್ಮ ಹಿಂದೂಗಳ ಮೇಲೆ ಯಾವ ರೀತಿ ಭಯೋತ್ಪಾದಕರು ಆಕ್ರಮಣ ನಡೆಸಿ ಕೊಲೆಗೈದ್ರಂತೂ.
ಅದಕ್ಕೆ ತಕ್ಕ ಉತ್ತರ ನಮ್ಮ ದೇಶದ ಪ್ರಧಾನಿಗಳಾದಂತ ಮೋದಿಯವರು ಉತ್ತರ ಕೊಟ್ಟು ಇನ್ನೂ ಬುದ್ಧಿ ಕಲಿತಾ ಇಲ್ಲ. ನಿನ್ನೆ ಮೊನ್ನೆ ಕೂಡ ಅದೇ ರೀತಿ ಕಾಶ್ಮೀರಿನ ವೈದ್ಯರು ವೈದ್ಯರು ನಾರಾಯಣ ಹರಿ ಅಂತ ಅವರನ್ನು ನಾವು ದೇವರ ರೂಪದಲ್ಲಿ ವೈದ್ಯರನ್ನ ನೋಡ್ತೀವಿ. ಅಂತ ವೈದ್ಯರು ಈಗ ಒಂದು ಎಲ್ಲ ಈ ಕಾಶ್ಮೀರದ ಒಂದು ಜೀವ ಮೊನ್ನೆ ಈ ಏನ್ ವೈದ್ಯರದಾರ ತಮ್ಮ ಮನಸ್ಥಿತಿ ಜಿಹಾದಿ ಮನಸ್ಥಿತಿ, ಇದಕ್ಕೆ ಡಾಕ್ಟರ್ಗಳಿಗೆ ಕಪ್ಪು ಚುಕ್ಕಿ ಹಚ್ಚುವಂತ ಪರಿಸ್ಥಿತಿ ತಂದಿಟ್ಟಾರಂತಂದ್ರೆ ನಾವೆಲ್ಲ ಅರ್ಥ ಮಾಡ್ಕೋಬೇಕು. ಆತ್ಮೀಯರೇ, ನಿನ್ನೆ ಮೊನ್ನೆ ಸಿಕ್ಕಂತ ಆರು ಜನ ವೈದ್ಯರು, ಅದರಲ್ಲಿ ಒಬ್ಬ ಮಹಿಳೆ ಒಬ್ಬಳದಾಳು. ಅದರಲ್ಲಿ ವೈದ್ಯಕೀಯಲ್ಲಿ ತಾನು ಉಪನ್ಯಾಸಕನಾಗಿ ಕೆಲಸ ಮಾಡ್ತಿದ್ದಂತವ ಅಂತ ಒಂದು ಕೃತ್ಯವ ವೈದ್ಯ. ಅದರಿಂದ ಮೊನ್ನೆ ಡೆಲ್ಲಿಯಲ್ಲಿ ಒಂದು I twenty ಕಾರಲ್ಲಿ ಒಂದು ಆ ಯಾವ್ದಂತಾರಪ್ಪ ಒಂದು ಸರ್ಕಲ್ ಕೆಂಪು ಕೋಟೆಯಲ್ಲಿ ಆ ಸಿಗ್ನಲ್ ನಲ್ಲಿ I twenty ನಿಂದ್ರಿಸ್ಕಿಸಿಂದ ಅದರಲ್ಲಿ ಬಾಂಬ್ ಸ್ಫೋಟ ಆಗುವಂತ ವಸ್ತುಗಳನ್ನ ಇಟ್ಟುಕೊಂಡು ತಾನು ಆ ಸ್ಫೋಟ ಮಾಡಿ ಸುಮಾರು ಹತ್ತು ಹನ್ನೆರಡು ಜನರ ಜೀವ ಹೋಗೈತಿ. ಅದಕ್ಕೆ ತಕ್ಕ ಉತ್ತರ ಕೊಡ್ತೀನಿ ಅಂತೇಳಿ ಪ್ರಧಾನಮಂತ್ರಿಯವರು ಕೂಡ ಮೊನ್ನೆ ಆ ಒಂದು ಹೊರದೇಶದಲ್ಲಿದ್ದಾಗ ಅಲ್ಲಿಯೇ ಹೇಳಿದಾರ, ನಾನು ನನ್ನ ಹೃದಯವನ್ನು ಬಹಳ ಭಾರವನ್ನು ಇಟ್ಟುಕೊಂಡು ನಾನು ಇಲ್ಲಿ ಬಂದೀನಿ, ನನ್ನ ದೇಶದ ಜನತೆಗೆ ನೀವೇನ್ ತ್ರಾಸ ಕೊಟ್ರಿ, ಈಗೇನ್ ನೀವು ಮಾಡಿರಿ ಇದ್ರ ಕೃತ್ಯ, ಇದನ್ನ ತಕ್ಕ ಉತ್ತರ ಕೊಟ್ಟೇ ಕೊಡ್ತೀನಿ ಅಂತ ಮೊನ್ನೆ ಅವರು ಕೂಡ ಹೊರದೇಶದಲ್ಲಿ ಹೇಳ್ಯಾರ. ಅದಕ್ಕೆ ನಾವು ಹೆಮ್ಮೆ ಪಡಬೇಕು. ಅದೇ ರೀತಿ.
ಡಾಕ್ಟರ್ಗಳು ಅದರಲ್ಲಿ ನನ್ನ ಸಮಾಜದ, ನಾನು ಆ ಸಮಾಜದಿಂದ ಬಿಲೋಂಗ್ ಮಾಡ್ತೀನಿ. ಬಂಧುಗಳೇ, ಈ ಪ್ರತಿಭಟನೆಯಲ್ಲಿ ಒಂದು ನೂರ ನಲವತ್ತೈದು ಕೋಟಿ ಜನಸಂಖ್ಯೆ ಆ ಪಾಪಿ ಪಾಕಿಸ್ತಾನಕ್ಕೆ ಆ ಪ್ರಧಾನಿ ಹೇಳ್ತಾನೋ, ನೀವು ಅಫ್ಘಾನಿಸ್ತಾನ ಜನ ಬಂದ ಪಾಕಿಸ್ತಾನದಾಗ ಹಲ್ಲೆ ಮಾಡಿರಿ, ನಾವು ನಿಮ್ಗೆ ಪ್ರತಿ ಪ್ರತಿ ಉತ್ತರ ಕೊಟ್ಟು ಕೊಟ್ಟಾಗ. ಏ ನಾಚಿಗೆಡಿ ತನ ಬುದಿಗೇಡಿ, ನಿನಗ್ ಬುದ್ಧಿ ಐತೋ ಇಲ್ಲೋ, ನೀನು ಕೊಲ್ಲೋದು ಅವ್ರೇನು ಹುಟ್ಟ್ಯಾರ ಪಾಪಿಗಳ, ನನಗೆ ಸ್ವರ್ಗ ಸಿಗ್ತೈತಿ, ಮ್ಯಾಗ ಸ್ವರ್ಗ ಸಿಗ್ತೈತಿ ಪಾಪ ನಿಮ್ಗೆ ಹಗಲ್ ಕನಸು ಆ ಕನಸಾಗೆ ಉಳಿತೈತಿ ಹೊರತು ನನಸಾಗೋದಿಲ್ಲ. ನಿಮ್ಮ ತಾಯಿ ಗರ್ಭದಲ್ಲಿ ನೀವು ಜನಿಸುವಾಗ ನಿಮ್ಮ ತಾಯಿ ಜೊತೆ ನಿಮ್ಮ ಅಪ್ಪ ಇದ್ದು ಏನ್ ರಾಕ್ಷಸರಿದ್ರು ನಾರಾಯಣ. ಇವತ್ತು ಭಾರತದ ದೇಶದ ಎಲ್ಲಾ ನಾಗರಿಕರು ನಿಂತು ಉಚ್ಚಿ ಹೋದ್ರ ಪಾಕಿಸ್ತಾನವನ್ನು ಒಂದು ಕಡೆ ಹಳ್ಳ ಹಳ್ಳ ಹೋದಾಗ ನೀವು ಹೋಗ್ತೀರಿ, ಬಡಿದ್ರೆ ನಿಮ್ಗೆ ನಿಮ್ಗೆ ಒಡೆ ಉಚ್ಚಿ ಹೋದ್ರ. ನಾವು ಭಾರತೀಯರು, ನಮ್ಮ ದೇಶದ ಪ್ರಧಾನಿ, ನೀವು ಎಲ್ಲೇ ಅಡಗಿರ್ಲಿ, ಇದರ ಹಿಂದೆ ಯಾರೇ ಷಡ್ಯಂತ್ರ ಇರಲಿ, ನಿಮ್ಮ ಮನೆ ಹೊಕ್ಕ ನಿಮ್ಗ ಬಡಿಲಿಕ್ಕಪ್ಪ ಅಂದ್ರ ಅವರು ಪ್ರಧಾನಿನೂ ಅಲ್ಲ, ದೇಶದ ಗೃಹ ಮಂತ್ರಿನೂ ಅಲ್ಲ. ನಾನು ನಾನು ಭಾವಿಸ್ಕೊತೇನೆ ನಿಮ್ಮ ಉಪಕಾರ ಇದರ ಮುಂದೆ ಏನಾದ್ರು ನಡೀತಪ್ಪ ಅಂದ್ರ ಹಾಗಾಗಿ ನಮ್ಮ ಸ್ನೇಹಿತರಾದ ಎರಡು ಮಂದಿ ನಮ್ಮ ಉಮೇಶ್ ಗಣೇಶ್ ಮತ್ತು ಉಮೇಶ್ ಹೇಳಿದ್ರು, ನಾವು ದೆಹಲಿಯಲ್ಲಿ ಅಷ್ಟೇ ಅಲ್ಲ, ಪ್ರತಿಯೊಂದು ಹಳ್ಳಿಯಲ್ಲಿ ನಗರದಲ್ಲಿ ನಮ್ಮನ್ನು ನಾವು ಎಚ್ಚರಿಕೆಯಿಂದ ಮನೆ ಕೊಡಬೇಕಾದ್ರೆ, ಬಾಡಿಗೆ ಕೊಡಬೇಕಾದ್ರೆ, ಅವ ಎಲ್ಲಾವ ಯಾರ, ಅವನು ಎದಕ್ ಬಂದಾನೋ, ಅವನ ಉದ್ದೇಶ ಏನ, ಅವನ ನಡವಳಿಕೆಗಳ ಬಗ್ಗೆ ನಾವು ಎಲ್ಲರೂ ಭಾರತೀಯರು ಗಮನಿಸಿ ಅವರಿಗೆ ಮನೆ ಕೊಡಬೇಕು. ಯಾಕಂದ್ರೆ ಇವತ್ತು ಆಗೈತಿ, ಮತ್ತೆ ನಾಳೆ ನಮ್ಮಲ್ಲಿ ಆಗಬಾರ್ದು. ಆ ಕಾರಣಕ್ಕಾಗ ನೀವು ಆ ಕಾರಣಕ್ಕಾಗಿ ನೀವು ದಯವಿಟ್ಟು ಆ ಪಾಪಿ ಪಾಕಿಸ್ತಾನದ ನಾಲಾಯಕ್ ಉಗ್ರವಾದಿಗಳು ಹನ್ನೆರಡು ಜನ ಕೊಂದು ನೀವು ನಿಮಗೆ ಧರ್ಮನೇ ಇಲ್ಲ, ನಿಮ್ಮ ನಿಮಗೆ ಧರ್ಮನೇ ಇಲ್ಲ. ನೀವು ಮಸೂದಿಯಲ್ಲಿ ಬಾಂಬ್ ಹಾಕ್ತೀರಿ, ಮಂದಿರದಲ್ಲಿ ಬಾಂಬ್ ಹಾಕ್ತೀರಿ. ನೀವು ಯಾವ ಸಮಾಜದಿಂದ ಬಿಲೀವ್ ಮಾಡ್ತೀರೋ ಬೋಸಡಿ ಮಕ್ಕಳೇ, ನಿಮಗೆ ನಾಚಿಕೆ ಬರ್ತೈತಿಲ್ಲ. ಒಬ್ಬ ತಾಯಿಗೆ ಒಬ್ಬ ಮಗ ಇರ್ತಾನೆ, ಅವ ಅನಾಥ ಆದಪ್ಪ ಅಂದ್ರೆ ಆ ತಾಯಿಗೆ ಸಾಕಾವ ಯಾರು? ನೀವು ನಿಮ್ಮ ಮೋಕ್ಷಕ್ಕೆ ನಿಮ್ಮ ಮೋಕ್ಷಕ್ಕೆ ಬೆಂಕಿ ಹತ್ಲಿ, ನಿಮಗೂ ಬೆಂಕಿ ಹತ್ಲಿ. ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೀನಿ. ಜೈ.